ಸ್ನೇಹಿತರೆ ನಮಸ್ತೆ. ನಾವು ಎಣಿಕೆ ಸಂಖ್ಯೆಗಳನ್ನು ಕಲ್ತಿದ್ದೇವೆ. ಅದನ್ನು ನಾವು ಈ ರೀತಿಯಾಗಿ ಬರಿತೇವೆ. ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ಸಂಖ್ಯೆ ಬರಿತೇವೆ. ಇಲ್ಲಿ ನಾವು ಗಮನಿಸಬೇಕಾದ್ದು, ಇಲ್ಲಿ ತಿಳ್ಕೊಂಡಿದ್ದೇವೆ, ಅದೊಮ್ಮೆ ನೆನಪು ಮಾಡೋಣ. ಈ ಎಣಿಕೆ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ನಾನು ಹೇಳ್ತೇನೆ, ಅತ್ಯಂತ ದೊಡ್ಡ ಸಂಖ್ಯೆ ನೀವು ಹೇಳಬೇಕು. ಅತ್ಯಂತ ಚಿಕ್ಕ ಸಂಖ್ಯೆ ಒಂದು, ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ತುಂಬಾ ಜನ ಒಂಬತ್ತು ಅಂತ ಹೇಳ್ತಾರೆ, ಆದರೆ ಒಂಬತ್ತಕ್ಕಿಂತ ದೊಡ್ಡ ಸಂಖ್ಯೆ ಇದೆ ಹತ್ತು. ಇನ್ನು ಕೆಲವರು ಸಾವಿರ ಅಂತ ಹೇಳ್ತಾರೆ, ಅದು ಅಲ್ಲ, ಯಾಕಂದ್ರೆ ಸಾವಿರದ ಒಂದಾಗತ್ತೆ. ಕೆಲವರು ಒಂದು ಲಕ್ಷ ಅಂತ ಹೇಳ್ತಾರೆ, ಅದು ಒಂದು ಲಕ್ಷದ ಒಂದಾಗತ್ತೆ, ಅದಕ್ಕಿಂತ ದೊಡ್ಡ ಸಂಖ್ಯೆ. ಒಂದು ಕೋಟಿ ಅಂತಾರೆ, ಒಂದು ಕೋಟಿ ಒಂದಾಗತ್ತೆ. ಇನ್ನು ಕೆಲವರು ಒಂದು ಮಿಲಿಯನ್ ಅಂತ ಹೇಳ್ತಾರೆ, ಆದ್ರೆ ಅದು ಒಂದು ಕೋಟಿಗಿಂತ ಚಿಕ್ಕ ಸಂಖ್ಯೆ. ಈಗ ನಮ್ಮ ಪ್ರಶ್ನೆ ಇಷ್ಟೇ, ಒಂದು ಮತ್ತು ಎರಡರ ನಡುವೆ ಸಂಖ್ಯೆ ಇದೆಯಾ? ಆ ಸಂಖ್ಯೆಗೆ ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೇವೆ. ಈಗ ಇದನ್ನು ನಾವು ಅರ್ಧ ಅಂತ ಬರಿತೇವೆ. ಇದನ್ನು ಕೇಳಿದ್ದೇವೆ, ಎರಡು ಮತ್ತು ಮೂರರ ನಡುವೆ ಎರಡೂವರೆ ಅಂತ ಕರಿತೇವೆ, ಅದನ್ನು ನಾವು ಈ ರೀತಿ ಬರಿತೇವೆ. ಹೀಗೆ ಬೇಕಾದಷ್ಟು ಸಂಖ್ಯೆಗಳಿವೆ. ಈ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆಗಳು ಅಂತ ಕರೆಯೋದು. ಹಾಗಾಗಿ ನಾವಿವತ್ತು ಭಾಗಲಬ್ಧ ಸಂಖ್ಯೆಗಳು ಅದನ್ನು ಪ್ರಾಥಮಿಕ ಪ್ರಾಥಮಿಕ ಶಾಲೆಗಳಲ್ಲಿ ನಾವು ಭಿನ್ನ ರಾಶಿಗಳು ಅಂತ ಕರೆದಿದ್ದೇವೆ. ಅದನ್ನೇ ನಾವು ಇಲ್ಲಿ ಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತೇವೆ. ಇದರಲ್ಲಿ ನಾವು ಕಲಿಯುವಂಥದ್ದು ಇವತ್ತು ಸಂಕಲನ ಅಥವಾ ಎಡಿಷನ್. ಸುಲಭದಲ್ಲಿ ಕಲಿಯುವುದು ಹೀಗೆ, ಆಮೇಲೆ ಸ್ವಲ್ಪ ಆಮೇಲೆ ಸ್ವಲ್ಪ ಕ್ಲಿಷ್ಟಕರಕ್ಕೆ, ಸ್ವಲ್ಪ ಕಠಿಣ ಕಠಿಣತೆಗೆ ಹೋಗ್ಬೇಕು. ನಮ್ಗೆ ಗೊತ್ತಿದೆ ನೋಡಿ, ಅರ್ಧ ದೋಸೆ ಮತ್ತೆ ಕಾಲು ದೋಸೆ, ಅರ್ಧ ದೋಸೆ ಮತ್ತೆ ಕಾಲು ದೋಸೆ, ಕಾಲು ಭಾಗ ಒಟ್ಟಿಗೆ ಎಷ್ಟಾಗತ್ತೆ ಇದು ಎಲ್ರಿಗೂ ಗೊತ್ತಿದೆ. ಇದು ಮುಕ್ಕಾಲು ದೋಸೆ ಆಗ್ತದೆ. ಆದ್ರೆ ನಾವು ನಾವು ಹೆಚ್ಚಾಗಿ ಮಾಡುವಂಥದ್ದು ಏನಂದ್ರೆ ಒಂದು ಒಂದು ಕೂಡಿಸ್ತೇವೆ, ಎರಡಾಗತ್ತೆ. ನಾಲ್ಕು ಮತ್ತೆ ಆರು ಕೂಡಿಸ್ತೇವೆ, ನಾಲ್ಕು ಎರಡು ಮತ್ತು ನಾಲ್ಕು ಕೂಡಿಸ್ತೇವೆ, ಆರಾಗ್ತದೆ. ಆದ್ರೆ ಅದು ಹಾಗೆಲ್ಲ, ಇಲ್ಲಿ ಕೂಡಿಸ್ಲಿಕ್ಕೊಂದು ಕ್ರಮ ಇದೆ, ಅದನ್ನು ಇವತ್ತು ಕಲಿಯುವಂಥದ್ದು. ಇದಕ್ಕೆ ಭಿನ್ನರಾಶಿ ಅಥವಾ ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಅಂತ ಕರೀತಾರೆ. ಪ್ರಾರಂಭಿಕ ಹಂತ ಏನಂದ್ರೆ ಅರ್ಧ ಮತ್ತು ಅರ್ಧ, ಇದು ನಮಗೆ ಗೊತ್ತಿದೆ. ಅರ್ಧ ಮತ್ತೆ ಅರ್ಧ ಅಥವಾ ಎರಡನೇ ಒಂದು ಎರಡನೇ ಒಂದು, ಇಂಗ್ಲಿಷ್ನಲ್ಲಿ one by two plus one by two. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಛೇದ ಒಂದೇ ರೀತಿ ಇದ್ರೆ ಎರಡು ಮಾತ್ರ ಬರಿಬೇಕು. ಛೇದ ಒಂದೇ ರೀತಿ ಇದೆ, ಇದಕ್ಕೆ ಡಿನಾಮಿನೇಟರ್ ಅಂತ ಕರೀತಾರೆ.
ಅಂಶವನ್ನು ಕೂಡಿಸ್ಬೇಕು. ಒಂದು ಪ್ಲಸ್ ಒಂದು, ಒಂದು ಪ್ಲಸ್ ಒಂದು. ಆಗ ಒಂದು ಒಂದು ಕೂಡಿಸ್ತೇನೆ, ಎರಡಾಯಿತು, ಭಾಗಿಸು ಎರಡಾಯಿತು. ಇದನ್ನು ನಾವು ಒಂದು ಅಂತ ಕರಿತೇವೆ. ನಮ್ಮ ಈ ವ್ಯವಹಾರದಲ್ಲೂ ಗೊತ್ತಾಗತ್ತೆ, ಅರ್ಧ ಪ್ಲಸ್ ಅರ್ಧ ಅಂದರೆ ಒಂದು. ಇದು ಒಂದನೇದು. ಈಗ ಎರಡನೇ ಹಂತ, ಆರನೇ ಒಂದು, ಒನ್ ಬೈ ಸಿಕ್ಸ್, ಇದನ್ನು ಆರನೇ ಐದು ಅಂತ ಬರೀತಾನೆ. ಛೇದ ಒಂದೇ ರೀತಿ ಇದೆ. ಛೇದ ಒಂದೇ ರೀತಿ ಇದ್ರೆ ಛೇದವನ್ನು ಹಾಗೆ ಬರೀತೇವೆ, ಆರು ಎಂಬುದಾಗಿ ಬರೀತೇವೆ. ಅಂಶಗಳನ್ನು ಕೂಡಿಸ್ತೇವೆ, ಒಂದು ಪ್ಲಸ್ ಐದು. ಈಗ ಸಿಕ್ಸ್ ಬೈ ಸಿಕ್ಸ್ ಆಯಿತು, ಸರಿನಾ? ಸಿಕ್ಸ್ ಬೈ ಸಿಕ್ಸ್ ಆಯಿತು ಅಂದರೆ ಒಂದು ಉತ್ತರ ಬರುತ್ತೆ, ಒಂದೇ ಬರಬೇಕಾಗಿಲ್ಲ. ಇನ್ನೊಂದು ನಾನು ಇನ್ನೊಂದು ಹಂತ, ಛೇದ ಒಂದೇ ರೀತಿ ಇದ್ರೆ ಟೂ ಬೈ ಫೈವ್ ಅಥವಾ ಎರಡು ಭಾಗಿಸು ಐದು, one by five plus four by five. ಈಗಲೂ ಛೇದ ಒಂದೇ ರೀತಿ ಇದ್ರೆ ಛೇದವನ್ನು ಹಾಗೆ ಬರಿತೀನಿ, ಅಂಶವನ್ನು ಕೂಡಿಸ್ಬೇಕು. ಎಷ್ಟು? ಎರಡು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಪ್ಲಸ್ ನಾಲ್ಕು. ಈಗ ಕೂಡಿಸಿದ್ರೆ ಐದು, ಛೇದವನ್ನು ಹಾಗೆ ಬರಿತೀನಿ. ಎಷ್ಟಾಗತ್ತೆ ನೋಡಿ, ಎರಡು ಒಂದು ಮೂರು, ಮೂರು ಪ್ಲಸ್ ನಾಲ್ಕು, ಮೂರು ಪ್ಲಸ್ ನಾಲ್ಕು ಏಳು. ಈ ರೀತಿ ಕಲ್ತದಿಷ್ಟೇ. ಈಗ ಛೇದ ಒಂದೇ ರೀತಿ ಇದ್ರೆ ಸಂಕಲನ ಮಾಡೋದು, ಛೇದದ ಒಂದೇ ಛೇದವನ್ನು ಬರೆಯುವುದು, ಇದಕ್ಕೆ ಅದೇ ಛೇದವನ್ನು ಬರೆಯುವುದು, ಅಂಶವನ್ನು ಸಂಕಲನ ಮಾಡೋದು, ಸರಿನಾ? ನಾನೀಗ ನಿಮಗೆ ಎರಡು ಸಮಸ್ಯೆಯನ್ನು ಕೊಡ್ತೇನೆ, ನೀವೇ ಅದನ್ನು ಆ ಸವಾಲನ್ನು ಸವಾಲಿಗೆ ಸವಾಲು ಕೊಡಬೇಕು, ಅದನ್ನು ಭೇದಿಸಬೇಕು. ತುಂಬ ಸುಲಭ ಇದೆ. ರೆಡಿಯಾಗಿದ್ದೀರಿ ತಾನೆ? ಒಂದನೇ ಪ್ರಶ್ನೆ ಒಂದನೇ ಪ್ರಶ್ನೆ ಏಳನೇ ಮೂರು ಪ್ಲಸ್ ಏಳನೇ ಎರಡು. ಇದಕ್ಕೆ ನೀವು ಉತ್ತರ ಬರಿಬೇಕು. ಇದರ ಮೊತ್ತ ಎಷ್ಟು ಅಂತ ಮನಸ್ಸಲ್ಲೇ ಲೆಕ್ಕ ಮಾಡಲಿಕ್ಕೂ ಆಗತ್ತೆ. ಎರಡನೇ ಪ್ರಶ್ನೆ, ಒಂಬತ್ತನೇ ಎರಡು, ಒಂಬತ್ತನೇ ಒಂದು, ಒಂಬತ್ತನೇ ಐದು. ಈ ಎರಡು ಪ್ರಶ್ನೆಗಳಿಗೆ ನೀವೀಗ ಉತ್ತರ ಹೇಳಬೇಕು. ಒಂದು ನಿಮಿಷ ಸಮಯ ಕೊಡ್ತೇನೆ ನಾನು.
ಉತ್ತರ ನೀವೇ ಬರಿಬೇಕಿದು, ಒಂದು ನಿಮಿಷದಲ್ಲೇ ಬರೀಲಿಕ್ಕಾಗತ್ತೆ. ಇದು ಸ್ವಲ್ಪ ಸಮಯ ಜಾಸ್ತಿ ತಗೊಳ್ಳಿ, ಆದರೆ ಇದು ನಿಖರವಾಗಿರ್ಬೇಕು ಉತ್ತರಗಳು. ಸರಿ, ಇನ್ನು ಮುಂದೆ ಈಗ ಸಮಸ್ಯೆ ಏನಂದ್ರೆ, ಮುಂದಿನ ಸವಾಲು, ಛೇದಗಳು ಬೇರೆ ಬೇರೆ ಇದ್ದಾಗ ಸಂಕಲನ ಮಾಡುವುದು ಹೇಗೆ? ಛೇದಗಳು ಬೇರೆ ಬೇರೆ ಇದ್ದಾಗ ಸಂಕಲನ ಮಾಡುವುದು ಹೇಗೆ ಅಂತ ನಾವು ಮುಂದೆ ಕಲಿಯೋಣ.